Hi friends, welcome to Cu Jagan vlogs. Friends, matter ಏನಂತ ಹೇಳ್ತಾರೆ, ತುಂಬ ಬೇಸರದ ಸಂಗತಿ, ಹಾಗೆ ಒಂದು ಬಿಸಿ ಚರ್ಚೆಯ ವಿಷಯ. ಏನು, ನಮ್ಮ ತೆಲಂಗಾಣಕ್ಕೆ ಹೋಗಲಿಕ್ಕಿರುವಂಥ ಆನೆಗಳ ಪಟ್ಟಿಯನ್ನು ಈಗಾಗಲೇ ರಿಲೀಸ್ ಮಾಡಿದ್ದಾರೆ. ವೈಲ್ಡ್ ಲೈಫ್ ಕನ್ಸರ್ವೇಟಿವ್ ಆದಂಥ ಜೋಸೆಫ್ ಸರ್ ಇದೊಂದು ಮೆಸೇಜ್ನ ನಮ್ಗೆ ಕಳಿಸ್ಕೊಟ್ರು. ಹಾಗೆ ಕರ್ನಾಟಕದಿಂದ ಗಿಫ್ಟಾಗಿ 6 ಎಲಿಫೆಂಟ್ ಆನೆಗಳು ಆಂಧ್ರಕ್ಕೆ, ಆಂಧ್ರ ಅಲ್ಲ ತೆಲಂಗಾಣಕ್ಕೆ ಹೋಗ್ತಾ ಇದ್ದಾವೆ. ಈಗ ಬಂದು ಪವನ್ ಕಲ್ಯಾಣ್ ಅವರು ಬಂದಿದ್ದು ಅಂತ ಹೇಳಿದ್ರೆ, ಅವರೀಗ ತೆಲಂಗಾಣದಲ್ಲಿ ಇರೋದು, ಉಪಮುಖ್ಯಮಂತ್ರಿ. ಇಲ್ಲಿ ಕನ್ಫ್ಯೂಸ್ ಇದೆ, ಆಂಧ್ರಕ್ಕ ಇಲ್ಲ ತೆಲಂಗಾಣಕ್ಕೆ ಅಂತ ಹೇಳಿದ್ರೆ, ಪವನ್ ಅವ್ರ ಮುಖಾಂತರ ಹೋಗೋದಾದರೆ ತೆಲಂಗಾಣಕ್ಕೆ ಹೋಗುತ್ತೆ. ಅದೇ ರೀತಿ ಯಾವ ಯಾವ ಆನೆಗಳು ಈಗ ಆಂಧ್ರಕ್ಕೆ ಹೋಗ್ತಿದೆ ಅಂತ ಹೇಳಿದ್ರೆ, ಕನ್ನಡದ ಕಣ್ಮಣಿ, ಕನ್ನಡದಲ್ಲಿ ಕಮಾಂಡಿಂಗ್ ಕೇಳುವಂಥ ಕನ್ನಡದ ಆಸ್ತಿ ಅಂತಲೇ ಹೇಳಿದ್ರೆ ತಪ್ಪಾಗಲಾರ್ದು. ಅಭಿ ಅವರು ನೋಡ್ಕೊಳ್ತಿರುವಂಥ ಆನೆ ಮಾಸ್ತಿನ ಮೊದಲಾಗಿ ಆಯ್ಕೆ ಮಾಡ್ತಾರೆ. ಅದೇ ರೀತಿ ರಂಜನ್ ಮತ್ತೊಂದು ಆನೆ ದುಬಾರೆ ಕ್ಯಾಂಪಿಂದ, ಮತ್ತೊಂದು ಆನೆ ಅಂತ ಹೇಳಿದ್ರೆ ದೇವ. ಈ 3 ಆನೆಗಳು ದುಬಾರೆ ಎಲಿಫೆಂಟ್ ಕ್ಯಾಂಪಿಂದ ಆಯ್ಕೆಯಾಗಿದೆ. ಅದೇ ರೀತಿ ನಮ್ಮ ಹಾರಂಗಿಯಲ್ಲಿ ಕ್ಯಾಪ್ಚರ್ ಮಾಡಿ ಅಲ್ಲಿ ಇರುವಂಥ ಆನೆ ಕರ್ಣ ಅಂತೇಳಿ, ಅದು ಒಂದು ಆನೆ ಕೊಡಗಿನಿಂದ 4. ಅದೇ ರೀತಿ ಸಕ್ಕರೆಬೇಲಿನಿಂದ ಈ ನಡುವೆ ನೀವು ನೋಡಿರ್ಬೋದು, ಕಳೆದ ವಾರ ಒಂದೆರಡು ಆನೆಗಳನ್ನ ದಾಂಡೇಲಿ ಕಳಿಸ್ತಾರೆ. ಕೇಳಿದಾಗ ತಾಯಿಯಿಂದ ಮರಿನ ಹಾಲು ಕುಡಿಸೋದನ್ನ ಬೇರ್ಪಡಿಸೋಕ್ಕೋಸ್ಕರ ಈ ಥರ ಆನೆಗಳನ್ನ ಕಳಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅಲ್ಲಿ ಗಂಡಾನೆಗಳಿಲ್ಲ, ಅದರಿಂದ ಈ 2 ಆನೆಗಳನ್ನ ಕಳಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಆ ಆನೆಗಳು ಯಾವುದು ಅಂತ ಹೇಳಿದ್ರೆ ಅಭಿಮನ್ಯು ಮತ್ತು ಕೃಷ್ಣ ಅಂತೇಳಿ. ಅದರಲ್ಲಿ ಈ ಅಭಿಮನ್ಯು ತುಂಬ ಚೆನ್ನಾಗಿರುವಂಥ ಒಂದು ಆನೆ, ಅದನ್ನೆಲ್ಲ ಇಟ್ಕೋಬೋದಿತ್ತು. ಏನೇ ಆಗಲಿ, ಮಾಸ್ತಿ ತುಂಬ ಹೆಸರು ಮಾಡಿದಂಥ ಆನೆ. ಹೇಗೆ ಅಂತ ಹೇಳಿದ್ರೆ, ನಮ್ಮ ದುಬಾರೆ ಕ್ಯಾಂಪಿಗೆ ಬಂದರೆ ಮಾಸ್ತಿನ ನೋಡೋದವರಿಲ್ಲ. ಯಾಕಂತಂದರೆ ಅದು ಕನ್ನಡದಲ್ಲೇ ಕಮಾಂಡಿಂಗ್ ಅಲ್ಲಿ ಕೇಳ್ತಿರುವಂಥ ಆನೆ. ಈ ಆನೆನ ಆ ಥರದಲ್ಲಿ ಮಾಡಿದಂಥ ಮಾವುತರ ಹೆಸರು ಬಂದು ಅಭಿ ಅಂತೇಳಿ. ತುಂಬ HD ಕೋಟೆ ಮೂಲದವರು. ತುಂಬ ಅಭಿಮಾನದಿಂದ ತುಂಬ ಕಷ್ಟಪಟ್ಟು ಈ ಆನೆನ ತಯಾರು ಮಾಡಿದ್ದಾರೆ. ಈ ಆನೆ ಮೊದಲೆಲ್ಲ ಹೇಳ್ತಾಯಿದ್ರು ಬೈಟ್ ಬೀಳಲ್ಲ ಅಂತೇಳಿ, ಎಲ್ಲನೂ ಬೀಳುತ್ತೆ. ನಿಮ್ಮ ಕಣ್ಣು ಮುಂದೆ ನೋಡ್ಬೋದು ಬೈಟ್ ಬೀಳ್ದು ಹೊಳೆಲಿ ತೊಳಿತಿರುವಂಥ ದೃಶ್ಯ. ಈ ಆನೆಗೆ ಹೆಸರು ಏನಂತಂದರೆ ಜೂನಿಯರ್ ಅರ್ಜುನ ಅಂತ, ಜೂನಿಯರ್ ಅರ್ಜುನ ಅಂತಲೇ ಹೇಳ್ತಾರೆ. ತದ್ರೂಪಿ ಅರ್ಜುನನ ತದ್ರೂಪಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ತುಂಬ ಚೆನ್ನಾಗಿ ಸುಂದರವಾಗಿರುವಂಥ ಆನೆ. ಅದೇ ರೀತಿ ಈ ಮಾಸ್ತಿಯನ್ನು ನಮ್ಮ ಕೊಡಗಿನ ಕುಟ್ಟದಲ್ಲಿ ಕಾರ್ಯಾಚರಣೆ ಮಾಡಿ ಕ್ಯಾಪ್ಚರ್ ಮಾಡಿರುವಂಥ ಆನೆ.
ನಮ್ಮ ರಂಜನ್ ಕ್ಯಾಂಪಲ್ಲಿ ಹುಟ್ಟಿದಂಥ ಮರಿ. ಅದೇ ರೀತಿ ದೇವ ಕೊಡಗಿನಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ಆನೆ, ಮತ್ತು ಕರ್ಣನೂ ಅಷ್ಟೇ ಕೊಡಗಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ಆನೆ. ಈಗ ನಮಗೆ ಮೇಯ್ನ್ ಅಂತ ಹೇಳಿದ್ರೆ ಅರ್ಜುನನ ತದ್ರೂಪಿಯಾದಂಥ ಆನೆ ಮೇಯ್ನಾಗಿ ಅಂತ ಹೇಳಿದ್ರೆ ಮಾಸ್ತಿ. ಮಾಸ್ತಿ ಇಲ್ಲೇ ಉಳಿಯುವಂತ ಆಗಬೇಕಿತ್ತು. ತುಂಬ ಸುಂದರವಾದ ಆನೆ. ಈ ಎಲ್ಲ ಹೋಗ್ತಿರುವ ಆನೆಗಳ ವಯಸ್ಸು ಬಂದು 25ರ ಒಳಗಡೆ ಇರುವಂಥ ಆನೆಗಳು ಎಲ್ಲನೂ ಅಷ್ಟೇ. ಅದರಲ್ಲಿ ಹಿರಿಯದಂತ ಹೇಳಿದ್ರೆ ಒಂದು 25 ವರ್ಷದ ಆನೆ ಅಂತ ಹೇಳಿದ್ರೆ ನಮ್ಮ ಮಾಸ್ತಿ. ಅದು ಬಿಟ್ಟರೆ ಎಲ್ಲ ಚಿಕ್ಕ ಆನೆಗಳೇ. ಜೀವನದಲ್ಲಿ ಮತ್ತೊಮ್ಮೆ ಇಂಥ ಸಣ್ಣ ಸಣ್ಣ ಆನೆಗಳು ಸಿಗಲ್ಲ. ಇಷ್ಟು ಕಷ್ಟಪಟ್ಟು ಆ ಬೈಟ್ ಬೀಳದಿದ್ದಂಥ ಆನೆನ ಬೈಟ್ ಬೀಳಿಸಿ ಒಂದು ಹಂತಕ್ಕೆ ಪ್ರತಿಯೊಂದರಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಿತ್ತು. ಅಂಥ ಒಂದು ಸುಂದರವಾದಂಥ ಮಾಸ್ತಿನ ನಾವು ತುಂಬ ಮಿಸ್ ಮಾಡ್ಕೊಳ್ತೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥವರು ನಮ್ಮ ದುಬಾರೆಯ ಅತ್ಯಾಕರ್ಷಣ ಆನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಮಾಸ್ತಿನ ಉಳಿಸುವಂಥ ಪ್ರಯತ್ನ ಆಗಬೇಕು. ಇದೇ ತಿಂಗಳ 21ನೇ ತಾರೀಕು, ಮೇ ತಿಂಗಳ 21ನೇ ತಾರೀಕು ಪ್ರಯಾಣ ಬೆಳೆಸ್ತಾರೆ ಅಂತೇಳಿ ಒಂದು ಲೆಟ್ರು ಸಹ ಸಿಕ್ಕಿದೆ. ಇದು ಈ ಥರ ಆಗಬಾರ್ದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಈ ಮಾಸ್ತಿನ ದುಬಾರೆಯಲ್ಲಿ ಉಳಿಸುವಂತಾಗಲಿ. ಯಾಕೆ ಎಷ್ಟೋ ವರ್ಷಗಳಿಂದ ಕಷ್ಟಪಟ್ಟಂಥ ಆನೆಗಳು ಈ ಮಾವುತರು ಅವರ ದುಃಖ ದುಮಾನಕ್ಕೆ ಯಾರು ಬೆಲೆ ನಿಲ್ಲದಂತಾಗಿದೆ. ಕಷ್ಟಪಟ್ಟು ಈ ಮಟ್ಟಕ್ಕೆ ಒಂದು ಆನೆಯನ್ನು ಬೆಳೆಸಿ ಮತ್ತೊಬ್ಬರಿಗೆ ಕೊಡುವಾಗ ಅವರ ಆ ನೋವು, ಆ ಕಣ್ಣೀರ ಕತೆ ಏನಾಗ್ಬೋದು? ಅದು ತಗೊಂಡು ಹೋಗೋರ್ಗು ಒಂದು ಶಾಪ ಥರನೇ. ಅದು ತುಂಬ ಬೇಜಾರಾಗುತ್ತೆ ಅಂಥ ಒಂದು ಸುಂದರವಾದಂಥ ಆನೆ ಹೋಗೋದು ಅಂತ ಹೇಳಿದ್ರೆ. ಯಾಕೆ ಅವ್ರಿಗೆ ಕಾರ್ಯಾಚರಣೆ ಮಾಡಿರ್ತೀರಾ? ಕಾರ್ಯಾಚರಣೆ ಮಾಡಿದಾಗ ಈ ಅದೇ ಆನೆಗಳನ್ನ ಕೊಡೋರಿಗೆ, ಕೊಡ್ಲಿಕ್ಕಿರೋರಿಗೆ ಕೊಡ್ಬೋದಲ್ಲ. ಅಲ್ಲಿ ಮಾವುತ ಕಾವಡಿಗಳಿದ್ದಾರೆ, ಅವರು ಪಳಗಿಸ್ಕೋಬೋದು. ಯಾಕೆ ಇನ್ನೊಬ್ಬರನ್ನ ನೋಯಿಸಿಕೊಂಡು ಈ ಥರದಲ್ಲಿ ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಆನೆ ತಮ್ಮ ಕೈಗೆ ಸಿಕ್ಕಿದಾಗ ಈ ಹಂತದಲ್ಲಿ ಬೇರೆಯವರಿಗೆ ಬೇರೆ ರಾಜ್ಯಗಳಿಗೆ ಕೊಡೋದು ಈಗ ಆ ಆನೆಗೆ ತುಂಬ ಕಷ್ಟವಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕನ್ನಡದಲ್ಲಿ ಕಮಾಂಡಿಂಗ್ ಕೇಳಿದಂಥ ಆನೆ ಅಲ್ಲಿ ಆಂಧ್ರದಲ್ಲಿ ಏನು ಮಾಡುತ್ತೆ? ಆಂಧ್ರದಲ್ಲೂ ತುಂಬ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಕರ್ನಾಟಕದ ಮಂತ್ರಿಗಳಾಗಿರ್ಬೋದು, ಇದಕ್ಕೆ ಏನಾದರೂ ಒಂದು ಮಾಡಿ ಮಾಸ್ತಿಯನ್ನು ಉಳಿಸುವಂಥ ಪ್ರಯತ್ನವಾಗಲಿ. ಯಾಕೆಂತ ಹೇಳಿದ್ರೆ ಅತಿ ಹೆಚ್ಚು ಪ್ರವಾಸಿಗರು, ಅತಿ ಹೆಚ್ಚು ನಮ್ಮ ಹೇಗೆ ನಮ್ಮ ಮತ್ತಿಗೋಡು ಕ್ಯಾಂಪಲ್ಲಿ ಅಭಿಮನ್ಯು ಭೀಮನಿಗೆ ಫ್ಯಾನ್ ಕ್ರೇಜಸ್ ಇದ್ದಾರೋ ಅದೇ ರೀತಿ ನಮ್ಮ ಮಾಸ್ತಿಗೆ ಅಷ್ಟೇ ಫ್ಯಾನ್ ಬೇಸ್ ಇದೆ. ಮತ್ತು ಆ ಮಾವುತನ ಕಷ್ಟಪಟ್ಟು ತುಂಬ ಕಷ್ಟದಿಂದ ಬೆಳೆಸಿದ ಆತನಿಗೊಂದು ಅಪಘಾತವಾದಾಗ ಆ ಸಮಯದಲ್ಲೂ ತಾನು ರೆಸ್ಟ್ ಮಾಡದೆ ಈ ಆನೆ ಪಕ್ಕ ಬಂದು ಈ ಆನೆಗೆ ಹೊಸದರಲ್ಲಿ ಹಿಡಿದಂಥ ಸಂದರ್ಭದಲ್ಲಿ ಇದರ ಒಟ್ಟಿಗೆ ಸೇರಿ ಕೆಲಸ ಮಾಡಿ ಅದು ಒಂದು ಒಳ್ಳೆಯ ಆನೆಯಾಗುವಲ್ಲಿ ಪ್ರಯತ್ನವನ್ನು ಪಟ್ಟಂಥ ಅಭಿಯವರಿಗೆ ಮೊದಲು ಧನ್ಯವಾದ ಹೇಳಬೇಕು. ತುಂಬ ಕಷ್ಟಪಟ್ಟಿದ್ದಾರೆ, ಸಣ್ಣ ಪುಟ್ಟ ಕೆಲಸ ಏನಲ್ಲ. ಆನೆ ಒಂದು ಆನೆನ ಪಳಗಿಸೋದು ಅಂತ ಹೇಳಿದ್ರೆ, ಇದು ಡೈಟ್ ಬೀಳಿಸ್ಬೇಕು ಅಂತ ಹೇಳಿದ್ರೆ ಎಲ್ಲ ತುಂಬ ಕಷ್ಟದ ಕೆಲಸ. ಹೀಗೆ ಆನೆಗಳನ್ನ ಕಳಿಸ್ತಾ ಇದ್ದರೆ ಯಾವ ಮಾವುತ ಕಾವಡಿಗಳಾದರೂ ಮತ್ತೊಂದು ಆನೆ ಮಾಡಬೇಕು ಅಂತೇಳಿ ಮನಸ್ಸು ಬರೋದಿಲ್ಲ. ದಯವಿಟ್ಟು ಕರ್ನಾಟಕ ಸರ್ಕಾರ ಇದೊಂದು ಆನೆ ಉಳಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಿ, ದಯವಿಟ್ಟು ಪ್ರಯತ್ನ ಮಾಡಿ. ಯಾಕೆಂತಂದರೆ ಎಲ್ಲ ಆನೆಗಳಷ್ಟೇ, ಇದೊಂದು ಅಂತಲ್ಲ, ಯಾಕೆ ಎಲ್ಲ ರಾಜ್ಯಗಳಿಗೆ ನಮ್ಮ ಕರ್ನಾಟಕದ ಆನೆಗಳೇ ಬೇಕು? ಬೇರೆ ರಾಜ್ಯಗಳಲ್ಲಿ ಏನು ಮಾಡ್ತಿದ್ರಾಗ ಎಲ್ಲ ಸಂಬಳ ತಗೋದರೆ ಮಾವುತ ಕಾವಡಿ ಕೆಲಸ ಮಾಡಲ್ವಾ? ಅವ್ರ ಕಾಡುಗಳಲ್ಲಿ ಆನೆ ಇಲ್ವಾ? ಕರ್ನಾಟಕದಲ್ಲಿ ಇರುವ ಆನೆಗಳೇ ಯಾಕೆ ಬೇಕು ಇವರಿಗೆ? ನಾವು ಅದನ್ನ ಸ್ವಲ್ಪ ಯೋಚನೆ ಮಾಡಬೇಕಲ್ಲ. ಸಾರ್ವಜನಿಕ ವಲಯದಲ್ಲಿ ಇರುವಾಗ ನಾವು ಅದೇ ಥರ ಯೋಚನೆ ಮಾಡಬೇಕು. ಯಾಕೆ ನಮ್ಮ ಕರ್ನಾಟಕ ರಾಜ್ಯದ ಆನೆಗಳಿಗೆ ಯಾಕೆ ಇವರು ಆಸೆ ಪಡ್ತಾರೆ? ಇವರಲ್ಲಿ ಒಂದು ಆನೆನ ಪಳಗಿಸುವಂಥ ಗಂಡಸ್ತನ ಇಲ್ವ ಇವರಿಗೆ? ತುಂಬ ಬೇಜಾರುತ್ತೆ. ಆಡಬಾರ್ದು ಮಾತು, ನಮಗೂ ನೋವಾಗುತ್ತೆ. ನೋವಾದಾಗ ನಾವು ಈ ಥರ ಮಾತಾಡುವಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಎಲ್ಲರಿಗೂ ಬೇಜಾರಾಗುತ್ತೆ. ಪ್ರತಿಯೊಬ್ಬರೂ ಇದನ್ನ ಯೋಚನೆ ಮಾಡಬೇಕಾದಂಥ ಒಂದು ವಿಷಯನೇ. ಹಾಗೆ ಜೋಸೆಫ್ ಸರ್ ಇದ್ರ ಬಗ್ಗೆ ಏನು ಮಾತಾಡಿದಾರೆ ಅಂತ ಕೇಳೋಣ ಬನ್ನಿ.
ಪ್ರಶ್ನೆ ಮಾಡಿದ್ವು, ಅದಕ್ಕೆ ಆನ್ಸರ್ ಇಷ್ಟು ತನಕ ಕೊಟ್ಟಿಲ್ಲ. ನಮ್ಮ PCCF ಮಲ್ಕಡೆಯವ್ರಿಗೂ ಹೇಳಬೇಕು, ಮನೋಜ್ ರಾಜನ್ ನಮ್ಮ ಎಂಥದ್ದು Additional Principal Chief Conservator Forest, Project Elephant Director. ನಾವು ಹೇಳೋದು ದಯವಿಟ್ಟು ಮಾಹಿತಿಯನ್ನು ಕ್ಲಿಯರಾಗಿ ಕೊಡಿ. ಅದ್ರೊಳಗೆ ಏನು ಮುಚ್ಚಿಕ್ಕೋದು, ಏನು ಬಚ್ಚಿಕ್ಕೋದು ಅದರೊಳಗೆ? ಈ ಥರ ನಮ್ಮ ಆನೆಗಳು ಹೋಗ್ತಾ ಇದೆ, ನಮ್ಮ ಆಂಧ್ರಗಳಿಗೆ ಆನೆಗಳಿಗೆ ಭಾಳ ತೊಂದರೆ ಆಗ್ತಿದೆ ಕರ್ನಾಟಕದೊಳಗೆ. ಅದು ಏನು ಮಾಡ್ತೀರಾ ಮಿಟಿಗೇಷನು, ಅದು ಕರೆಕ್ಟಾಗಿ ಒಂದು ಪ್ಲಾನ್ ಇರಲಿ. ಬೇರೆ ನೀವು ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿಬಿಟ್ಟು ಮಾತಾಡಿಕೊಂಡು ಇದೆಲ್ಲ ಡ್ರಾಮಾ ಎಲ್ಲ ಬೇಕಾಗಿಲ್ಲ ನಮಗೆ. ಏನು ಕರೆಕ್ಟಾಗಿ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಇದು ನೀವು ಕರೆಕ್ಟಾಗಿ ಮಾಡಿ. ಈ ಥರ ನೀವು ಆನೆಗಳನ್ನ ಹಿಡಿಯೋದು, ಬೇರೆ ಕಡೆ ಕೊಡೋದು. ಮುಂಚೆನೇ ನಾವು ನಮ್ಮ ಅರ್ಜುನ ಸತ್ತಾಗಲೂ ನಾವು ಇದೇ ಪ್ರಶ್ನೆ ಕೇಳಿದ್ವಿ. 57 ಆನೆ ಕೊಟ್ಟಿದ್ವಿ ನಾವು ಬೇರೆ ರಾಜ್ಯಗಳಿಗೆ. ಈಗ ತಿರ್ಗಾ ಆನೆಗಳು ಹೋಗ್ತಾ ಇದೆ. ಅದ್ರ ಮಧ್ಯೆ ಇನ್ನೂ 2 ಕಳಿಸಿದ್ರು. 57, 59, ಇದು 6, 9 65 ಆನೆ ಹೋಗಿದೆ ನಮ್ಮ ಲೆಕ್ಕಾಚಾರ ಇರೋದು. ಸೊ ದಯವಿಟ್ಟು ಮಾಹಿತಿ ಮಾತ್ರ ಕ್ಲಿಯರಾಗಿ ಕೊಡಿ. ಅದೇನು ಮುಚ್ಚಿಕೊಂಡಿದ್ದೀರೋ, ಯಾಕೆ ಅದು ಮುಚ್ಕೊಂಡು ದಾಂಡೇಲಿಗೆ ಕಳಿಸ್ಬಿಟ್ಟು ದಾಂಡೇಲಿಯಿಂದ ಏನು ಕಳಿಸೋದು ಅರ್ಥನೇ ಆಗಲ್ಲ. ಸೊ ಇದು ರಾಜ್ಯ ಜನಕ್ಕೆ ನೀವು ಆನ್ಸರ್ ಕೊಡಲೇಬೇಕು ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ ಸರ್ಕಾರ.